ಮದ್ದೂರು ತಾಲೂಕಿನ ತಿಪ್ಪೂರು ಗ್ರಾಮದ ಅನಾರೋಗ್ಯ ಪೀಡಿತ ಟಿಸಿ ರಾಜಣ್ಣ ಎಂಬುವವರನ್ನ ಬಲವಂತವಾಗಿ ವಿದ್ಯುತ್ ಟ್ರಾನ್ಸ್ಫಾರ್ಮರ್ಗೆ ಹತ್ತಿಸಿ ಅವರ ಸಾವಿಗೆ ಕಾರಣರಾದವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ನೈಜ ತನಿಖೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನೈಜ ಪರಿಶಿಷ್ಟ ಜಾತಿ ಸಮುದಾಯಗಳ ಸಾಂವಿಧಾನಿಕ ಹಕ್ಕು ಅವಕಾಶಗಳ ಸಂರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಸಿಎಂ ಕೃಷ್ಣ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ವರ್ಷ ಅಂದರೆ ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರು ಸದರಿ ಗ್ರಾಮದ ಲಿಂಗಾಯತ ಸಮುದಾಯಕ್ಕೆ ಸೇರಿದ ಟಿಎಲ್ ಸ್ವಾಮಿ ಎಂಬುವವರು ಈ ದುರ್ಘಟನೆಗೆ ಕಾರಣವಾಗಿದ್ದು, ಅವರ ತೆಂಗಿನ ತೋಟದಲ್ಲಿ ವಿದ್ಯುತ್ ಕೆಲಸ ಮಾಡಿಸುವ ಸಲುವಾಗಿ ಅನಾರೋಗ್ಯ ಪೀಡಿತ ಟಿಸಿ ರಾಜಣ್ಣನನ್ನ ಬೆದರಿಸಿ ಟ್ರಾನ್ಸ್ಫಾರ್ಮರ್ಗೆ ಹತ್ತಿಸಿದ್ರಿಂದಾಗಿ ಘಟನೆ ನಡೆದಿದೆ ಎಂದರು. ಈ ಸಂಬಂಧ ಮರುದಿನವೇ ಮೃತರ ಪತ್ನಿ ಮಹಾಲಕ್ಷ್ಮಿ ಅವರು ಲಿಖಿತ ದೂರು ನೀಡಿದ್ದು, ಮದ್ದೂರು ಠಾಣಾ ಪೊಲೀಸರು ಐಪಿಸಿ ಸೆಕ್ಷನ್ ಮುನ್ನೂರ ನಾಲ್ಕು ಎ ಮತ್ತಿತರ ಪ್ರಕರಣ ಸಂಬಂಧಿತ ಕಾನೂನಿನಡಿ ದೂರು ದಾಖಲಿಸದೆ ಕೇವಲ ಯುಡಿಆರ್ ದಾಖಲಿಸಿ ಅಂತಿಮ ವರದಿ ಸಲ್ಲಿಸಿರುವುದು ಅನುಮಾನಕ್ಕೆ ಕಾರಣವಾಗಿದ್ದು, ಪೊಲೀಸರ ಕರ್ತವ್ಯ ಲೋಪದಿಂದ ಟಿಸಿ ರಾಜಣ್ಣನನ್ನ ಅವಲಂಬಿಸಿದ ಕುಟುಂಬಕ್ಕೆ ಅನ್ಯಾಯವಾಗಿದೆ ಅಂತ ದೂರಿದ್ರು. ಗ್ರಾಮದ ಮುಖ್ಯಸ್ಥರು ಪೊಲೀಸ್ ದೂರು ಮಾಡಿದ್ದು, ನಂತರ ನ್ಯಾಯ ಪಂಚಾಯಿತಿ ಮಾಡಿ ಅವರೇ ಸಂತ್ರಸ್ತ ಕುಟುಂಬಕ್ಕೆ ನಾಲ್ಕು ಲಕ್ಷ ರೂಪಾಯಿ ಒದಗಿಸುವುದಾಗಿ ಮಾತನಾಡಿದ್ದು, ಇದುವರೆಗೂ ಸಂತ್ರಸ್ತರಿಗೆ ನ್ಯಾಯ ಒದಗಿಸುವ ಕ್ರಮ ಜರುಗಿಸಿಲ್ಲ. ಮೃತರಿಗೆ ಮೂರು ಜನ ಹೆಣ್ಣು ಮಕ್ಕಳಿದ್ದು ಯಾವುದೇ ಹೋರಾಟ ಮಾಡಲು ಸಾಧ್ಯವಾಗಿರುವುದಿಲ್ಲ. ಕೂಡಲೇ ಈ ಸಂಬಂಧ ಪ್ರಕರಣ ದಾಖಲಿಸಿ ನ್ಯಾಯ ಒದಗಿಸಲು ಪೊಲೀಸ್ ಇಲಾಖೆ ಮುಂದಾಗುವಂತೆ ಆಗ್ರಹಿಸಿದರು.
ಇಂದಿನ ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಮದ್ದೂರು ತಾಲೂಕು ಆತ್ಕೂರು ಹೋಬಳಿ ತಿಪ್ಪೂರು ಗ್ರಾಮ, ಅಲ್ಲಿ ಟಿ ಸಿ ರಾಜಣ್ಣ ಅವನವರು ಮತ್ತು ಇವ್ರ ಕುಟುಂಬದವರು ಬಿಲಾಂಗ್ಸ್ ಟು ಶೆಡ್ಯೂಲ್ಡ್ ಕ್ಯಾಸ್ಟ್ ಅವರು, ಮತ್ತು ಅದೇ ಗ್ರಾಮದ ಟಿ ಎಲ್ ಸ್ವಾಮಿ ಮತ್ತು ನಂಜೇಶ್ ಅನ್ನೋರು ಸಹ ಲಿಂಗಾಯತ ಸಮುದಾಯದವರು. ಆ ಗ್ರಾಮದವರು ಅವತ್ತು ಡಿಸೆಂಬರ್ ಇಪ್ಪತ್ತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಡಿಸೆಂಬರ್ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಸೊ ಡಿಸೆಂಬರ್ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಅವ್ರ ಮನೆಗೆ, ಏಕೆಂದರೆ ಟಿ ಸಿ ರಾಜಣ್ಣ ಅವರು ಬೈ ಪ್ರೊಫೆಷ್ನಲಿ ಮೆಕ್ಯಾನಿಕ್ಕು, ಅಂದರೆ ಬೋರ್ವೆಲ್ಗಳು ರಿಪೇರಿ ಮಾಡೋದು, ಟೆಕ್ ಏನಾದರೂ ಟೆಕ್ನಿಕಲಿ ಪ್ರಾಬ್ಲಮ್ ಆದರೆ ಅವರು ಆ ರೀತಿ ಪ್ರೊಫೆಷನ್ ಮಾಡ್ತಾಯಿದ್ರು. ಸೊ ಅದೇ ಸಂದರ್ಭದಲ್ಲಿ ಡಿಸೆಂಬರ್ ಇಪ್ಪತ್ತ್ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರದ್ದು ಅವಾಗ ಅವ್ರ ಮನೆಗೆ ಹೋಗಿ, ರಾಜಣ್ಣ ಬಾರಪ್ಪ, ನಮ್ಮ ತೋಟದಲ್ಲಿ ನಮ್ಮದು ಬೋರ್ವೆಲ್ಲು ಪಂಪ್ ಹೌಸು ರಿಪೇರಿ ಇದೆ, ಬನ್ನಿ ರಿಪೇರಿ ಮಾಡಿಕೊಡಿ ಅಂತ ಕರೀತಾರೆ. ಬಟ್ ಅವರಿಗೆ ಜ್ವರ ಇದ್ದು ಮಲ್ಕೊಂಡಿರ್ತಾರೆ ಹುಷಾರಿಲ್ದೇ. ಬಟ್ ಮೂರ್ನಾಲ್ಕು ಸಲ ಬರಲ್ಲ ಅಂತ ಮಹಾಲಕ್ಷ್ಮಿ ಅವರು ಹೇಳಿದ್ರು ಸಮೇತ ಬಂದು ಬಂದು ಹಿಂಸೆ ಕೊಟ್ಟು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಅವ್ರ ತೆಂಗಿನ ತೋಟದಲ್ಲಿ ಲೆವೆನ್ ಕೆ ವಿ ಟ್ರಾನ್ಸ್ಫಾರ್ಮರು ಇರ್ತದೆ. ಇವರು ಬೋರ್ವೆಲ್ ರಿಪೇರಿ ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಅವ್ರಿಗೆ ಅದು ಕರೆಂಟ್ ಪಾಸ್ ಆಗ್ತಾ ಇರೋದಿಲ್ಲ. ಮತ್ತು ಅವ್ರಿಗೆ ಲೆವೆನ್ ಕೆ ವಿ ಟ್ರಾನ್ಸ್ಫಾರ್ಮರ್ಗೆ ಅದು ಹತ್ಸೋಕ್ಕೆ ಇವರು ಪ್ರಯತ್ನ ಪಡ್ತಾರೆ ಟಿ ಎಲ್ ಸ್ವಾಮಿ ಅವರು. ಇಲ್ಲ ಸರ್, ನಂಗೆ ಹುಷಾರಿಲ್ಲ, ನಾನು ಹತ್ತಕ್ಕಾಗಲ್ಲ ಅಂತ ಹೇಳಿದ್ರು ಒತ್ತಾಯಪೂರ್ವಕವಾಗಿ ಮೇಲೆ ಕತ್ತಿಸಿ ಬೈ ಡಿಫಾಲ್ಟ್ ಅದೇ ಟೈಮ್ಗೆ ಲೆವೆನ್ ಕೆ ವಿ ಪವರ್ ಸಪ್ಲೈನೂ ಆಗಿಬಿಡುತ್ತೆ. ಅವರು ಶಾರ್ಟ್ ಸರ್ಕ್ಯೂಟಿಂದ ಅವರು ಪ್ರಜ್ಞೆ ಬೀಳ್ ತಪ್ತಾರೆ. ಮತ್ತು ಅವರೇ ಅದೇ ಟಿ ಎಲ್ ಸ್ವಾಮಿಯವರೇ ಓಡ್ ಬಂದು ಮಹಾಲಕ್ಷ್ಮಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲೆಲ್ಲ ಹೋಗಿ ಗೋಳಾಟ ಮಾಡ್ಕೊಂಡು ಎಲ್ಲ ಮಾಡಿಕೊಂಡು ಮಂಡ್ಯ ಹಾಸ್ಪಿಟ್ಲಿಗೆ ಕರ್ಕೊಂಡು ಬರ್ತಾರೆ. ಮತ್ತು ಅಲ್ಲಿ ಆಗಲ್ಲ, ಕೆ ಆರ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅಂತಿಮವಾಗಿ ಅವರು ಸಾವನ್ನಪ್ಪಿದ್ರು. ಇದಾದ ಮೇಲೆ ಇಪ್ಪತ್ತೈದನೇ ತಾರೀಕು ಡಿಸೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನೆಕ್ಸ್ಟ್ ದಿನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಎಲ್ಲ ತಗೊಂಡು ಶವ ಸಂಸ್ಕಾರ ಮಾಡುವಾಗ ಸಂದರ್ಭದಲ್ಲಿ ಇವರು ಗೋಳಾಟ್ಕೊಂಡು ಇಡೀ ಕುಟುಂಬ ಕಣ್ಣೀರಿಡ್ತಾ ಇರ್ತದೆ. ಮತ್ತು ಯಾರೋ ಮ ಮಧ್ಯದಲ್ಲಿರ್ತಕ್ಕಂಥ ಮುಖಂಡರುಗಳು ಮತ್ತು ಅವತ್ತು ಆ ಗ್ರಾಮದವರು ಎಲ್ಲ ಕಂಪ್ಲೇಂಟ್ ಬರೀತಾರೆ, ಇವರು ಸೈನ್ ಹಾಕ್ತಾರೆ. ಕಂಪ್ಲೇಂಟ್ ಕೊಟ್ಟ ನಂತರ ಎಫ್ ಐ ಆರ್ ಆಗಬೇಕಾ ಅಥವಾ ತನಿಖೆ ನಡಿಬೇಕು, ಎಲ್ಲ ಆಗಬೇಕು ನಿಯಮ ಪ್ರಕಾರ. ಆ್ಯಕ್ಚುಲಿ ಇಲ್ಲಿ ನಡೆದಿರೋ ಘಟನೆ ಅವರು ಬಲ್ by forcibly by forcibly he brought in to the labour ಕರ್ಕೊಂಡೋಗಿ ಅಲ್ಲಿ ಲೆವೆನ್ ಕೆ ವಿ ಟ್ರಾನ್ಸ್ಫರ್ನ ಹತ್ಸಿ ಹಿಂಸೆ ಕೊಟ್ಟು ಸತ್ತೋಗಿರೋದನ್ನ ಇವರು ಯು ಡಿ ಆರ್ ಮಾಡಿದ್ದಾರೆ. ಮದ್ದೂರು ಪೊಲೀಸ್ ಠಾಣೆಯಲ್ಲಿ ಯು ಡಿ ಆರ್ ಮಾಡಿದ್ದಾರೆ. ಅನ್ಯಾಚುರಲ್ ಡೆತ್ ರಿಪೋರ್ಟ್ ಅಂತ ಯು ಡಿ ಆರ್ ಅಂತಂದರೆ U D R number eighty bar twenty ತ್ರೀಯಲ್ಲಿ record ಆಗಿದೆ. ಪೊಲೀಸರು ಇದುವರೆಗೂ ವಿಸಿಟ್ ಮಾಡಿಲ್ಲ. F I R F I R ಮಾಡಬೇಕಾಗಿರೋದನ್ನ U D R ಮಾಡಿದ್ದಾರೆ. ಎಫ್ ಐ ಆರ್ ಅಲ್ಲಿ the Untouchables Offence Act nineteen fifty five, Protection of Civil Rights nineteen seventy seven read with Prevention of Atrocity Act nineteen eighty nine ಪ್ರಕಾರ ಕೇಸ್ ರಿಜಿಸ್ಟರ್ ಆಗಿ three nought four I P C three zero four A ಅಡಿಯಲ್ಲಿ ಕೇಸ್ ದಾಖಲಾಗಬೇಕು. ಮತ್ತು ಎಸ್ ಪಿ ಅವರು ಮತ್ತು ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರೇ, ನೀವು ಶೆಡ್ಯೂಲ್ಡ್ ಕ್ಯಾಸ್ಟ್ ಇದ್ದೀರಾ, ನೀವು ಮೊದಲು ಈ ಪ್ರಕರಣಕ್ಕೆ ಗಮನ ಕೊಡಿ. ಯಾವ್ಯಾವ ಅಧಿಕಾರಿಗಳು ಇದರಲ್ಲಿ ಪಾಲ್ಗೊಂಡಿದ್ದಾರೋ ಅವ್ರನ್ನ ಮೂಲತನ ಕಿತ್ತಿ ಸೇವೆಯಿಂದ ಅಮಾನತ್ ಮಾಡೋದಕ್ಕೆ ಕ್ರಮ ವಹಿಸಿ ಲಾ ಅಂಡ್ ಆರ್ಡರ್ ಜೀವಂತವಾಗಿದೆ ಅಂತ ಅಟ್ಲೀಸ್ಟ್ ಈ ಪ್ರಕರಣದ ಮೂಲಕನಾದರೂ ತೋರಿಸಿ ಅಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಎಸ್ ಪೂರ್ಣಚಂದ್ರ, ಮೃತರ ಪತ್ನಿ ಮಹಾಲಕ್ಷ್ಮಿ, ಮಕ್ಕಳಾದ T R Amrutha, T R Arpita, T R Akshata ಹಾಜರಿದ್ದರು.